Hi friends, RK Kembhavi YouTube ಚಾನಲ್ನ ವಿಶೇಷ ವಿಡಿಯೋ ನೋಡಲು ತಮಗೆ ಆತ್ಮೀಯ ಸ್ವಾಗತ. ಕೇಂದ್ರ ಸರ್ಕಾರದ ಕಡೆಯಿಂದ ರಾಜ್ಯ ಸರ್ಕಾರಕ್ಕೆ ಬರಗಾಲ ಪರಿಹಾರ ಹಣವನ್ನ ಬಿಡುಗಡೆ ಮಾಡಿದ್ದು, ನೀವು ಕೂಡ ಬರಗಾಲ ಪರಿಹಾರ ಹಣವನ್ನ ಪಡ್ಕೊಳ್ಳಿಕ್ಕೆ ಕಾಯ್ತಾ ಇದ್ರೆ ಈಗ ಬರಗಾಲ ಪರಿಹಾರ ಹಣ ಅಂದ್ರೆ ಎರಡನೇ ಇನ್ಸ್ಟಾಲ್ಮೆಂಟ್ ಹಣವನ್ನ ರಾಜ್ಯ ಸರ್ಕಾರ ಈಗ ಬಿಡುಗಡೆ ಮಾಡ್ತಾ ಇದ್ದು, ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಏನ್ ತಿಳಿಸ್ತಾ ಇದ್ದೀನಪ್ಪ ಅಂತಂದ್ರೆ, ರಾಜ್ಯ ಸರ್ಕಾರದ ಕಡೆಯಿಂದ ಎರಡನೇ ಕಂತಿನ ಬರಗಾಲ ಪರಿಹಾರ ಹಣವನ್ನ ರೈತರ ಪಟ್ಟಿಯಲ್ಲಿ ಈ ಒಂದು ರೈತರಿಗೆ ಬರಗಾಲ ಪರಿಹಾರದ ಎರಡನೇ ಕಂತಿನ ಹಣ ಬಿಡುಗಡೆ ಆಗೋದಿಲ್ಲ ಫ್ರೆಂಡ್ಸ್. ಯಾಕಾಗೋದಿಲ್ಲ, ಅದಕ್ಕೆ ರೀಸನ್ ಏನಿರುತ್ತೆ, ಮತ್ತೆ ಈ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೇನಾ ಇಲ್ಲ ಅಂತ ನೀವು ಚೆಕ್ ಮಾಡ್ಕೊಳ್ಳಬಹುದು. ಹಾಗಾದ್ರೆ ಬನ್ನಿ, ಯಾವೆಲ್ಲ ರೈತರಿಗೆ ಬರಗಾಲ ಪರಿಹಾರದ ಎರಡನೇ ಕಂತಿನ ಹಣ ಬರುವುದಿಲ್ಲ ಎಂಬುದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ. ಹೌದು ಫ್ರೆಂಡ್ಸ್, ಬರಗಾಲ ಪರಿಹಾರ ಹಣವನ್ನ ಈಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದ್ದು, ಈಗ ರಾಜ್ಯ ಸರ್ಕಾರ ಆಲ್ರೆಡಿ ಒಂದನೇ ಕಂತು ಅಂತೇಳಿ 2000 ರೂಪಾಯಿ ಜಮಾ ಮಾಡಲಾಗಿತ್ತು. ಇಲ್ಲಿ ನೋಡ್ತಿರ್ಬೋದು, ಜನವರಿ ತಿಂಗಳಲ್ಲಿ ಒಂದನೇ ಕಂತಿನ ಹಣ 2000 ರೂಪಾಯಿಯನ್ನ ಜಮಾ ಮಾಡಿದರು. ಈಗ ರಾಜ್ಯ ಸರ್ಕಾರ ಮತ್ತೆ ಈಗ 11,000 ರೂಪಾಯಿ ತನಕ ಎರಡನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಲಿಕ್ಕೆ ಸಜ್ಜಾಗಿದೆ. ಸೊ ನಾನು ಹೇಳುವಂತ ಈ ಒಂದು ರೈತರಿಗೆ ಬರಗಾಲದ ಎರಡನೇ ಪೇಮೆಂಟ್ ಹಣ ಬರುವುದಿಲ್ಲ. ಹಾಗಾದ್ರೆ ಈ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೇನೆಲ್ಲ ಅಂತ ಚೆಕ್ ಮಾಡ್ಕೋಬೇಕಾದ್ರೆ ಮೊದಲಿಗೆ ಗೂಗಲ್ಗೆ ಹೋಗಿ ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಿ. ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಿದಾಗ ನಿಮ್ಗೆ ಒಂದು ಅಫಿಷಿಯಲ್ ವೆಬ್ಸೈಟ್ ಸಿಗುತ್ತೆ. ಬೇಕಿದ್ರೆ ಇದರ ಲಿಂಕು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರ್ತೇನೆ, ಅಲ್ಲಿ ಬಂದು ನೀವು ಕ್ಲಿಕ್ ಮಾಡ್ಕೋಬಹುದು. ಅದಾದ್ಮೇಲೆ ಇಲ್ಲಿ ವಿಲೇಜ್ ಲಿಸ್ಟ್ ಅಂತ ಇರುತ್ತೆ, ವಿಲೇಜ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಫೈನಾನ್ಷಿಯಲ್ ಇಯರ್ ಸೆಲೆಕ್ಟ್ ಮಾಡ್ಕೊಳ್ಳಿ, 2023-24 ಅಂತ. ಮತ್ತೆ ಸೀಸನ್ ಅನ್ನ ಖರೀಫ್ ಸೀಸನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಥವಾ ಮುಂಗಾರು ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಬರ ಅಂತ ಇದೆ, ಬರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಜಿಲ್ಲೆನ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಯಾವ್ದು ತಾಲೂಕು ಬರುತ್ತೆ ಆ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಊರನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ನೋಡ್ತಿರ್ಬೋದು, ನಿಮಗೆ ಎರಡು ಆಪ್ಷನ್ ಅನ್ನ ಸಿಗುತ್ತೆ. ಒಂದು ಪಾವತಿ ವಿಫಲ ಪ್ರಕರಣಗಳು ಅಂತ, ಇನ್ನೊಂದು ಪಾವತಿ ಸಕ್ಸೆಸ್ ಪ್ರಕರಣಗಳು ಅಂತ. ಸೊ ಈ ಒಂದು ಪಾವತಿ ಅಥವಾ ಪೇಮೆಂಟ್ ಫೀಲ್ಡ್ ಕೇಸಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಾಗ ಮತ್ತೆ ಪೇಜು ರಿಫ್ರೆಶ್ ಆಗುತ್ತೆ. ಇಲ್ಲಿ ಏನು ತಿಳಿಸಲಾಗುವಂತ ರೈತರು ಇರ್ತಾರೆ, ಈ ಒಂದು ರೈತರಿಗೆ ಅಂದ್ರೆ ನಿಮ್ದು ಏನಾದ್ರೂ ಈ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇದ್ರೆ ನಿಮ್ಗೆ ಬರಗಾಲ ಪರಿಹಾರದ ಹಣವನ್ನ ಬರುವುದಿಲ್ಲ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಸೊ ಯಾಕೆ ಏನಾಗಿದೆ ಸಮಸ್ಯೆ ಕೂಡ ಅವರು ಇಲ್ಲಿ ತಿಳಿಸಿರ್ತಾರೆ, ರೀಸನ್ ಕೂಡ ಇಲ್ಲಿರುತ್ತೆ, ಯಾವ ಕಾರಣಕ್ಕೆ ನಿಮ್ಗೆ ಒಂದು ಬರಗಾಲ ಪರಿಹಾರದ ಪೇಮೆಂಟ್ ಹಣ ಬಂದಿಲ್ಲ ಅನ್ನೋದು ಕೂಡ ನೀವು ಇಲ್ಲಿ ನೋಡಬಹುದಾಗಿದೆ ಫ್ರೆಂಡ್ಸ್. ಸೊ ಮೊದಲನೇದಾಗಿ ಇಲ್ಲಿ ನೀವು ಈ ಒಂದು ರಿಪೋರ್ಟ್ ಚೆಕ್ ಮಾಡಿದಾಗ ಮೊದಲನೇ ಕಂತಿನ ಹಣ ಯಾಕೆ ಬಂದಿಲ್ಲ ಅನ್ನೋದು ಕೂಡ ಅವರು ತಿಳಿಸಿರ್ತಾರೆ. ರೀಸನ್ ಕೂಡ ನೋಡಬಹುದು, ಏನು ಆಗಿದೆ ಇವರಿಗೆ, ಯಾವ ಕಾರಣಕ್ಕೆ ಒಂದು ಅಮೌಂಟು ಜಮಾ ಆಗಿಲ್ಲ ಅಂತ. ಸೊ ಹೀಗಾಗಿ ಇಲ್ಲಿ ಆಧಾರ not mapped account ಅಂತ ಇದೆ. ಈ ರೀತಿ ನಿಮ್ಗೆ ಏನಾದರೂ ಸ್ಟೇಟಸ್ ಅಲ್ಲಿ ರೀಸನ್ ಕಾಣ್ತಾ ಇದ್ರೆ ಆದಷ್ಟು ಬೇಗ ಹೋಗಿ ನೀವು ಇದನ್ನ ಬ್ಯಾಂಕ್ ಅಲ್ಲಿ ಸಾಲ್ವ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಬರಗಾಲ ಪರಿಹಾರ ಪೇಮೆಂಟು ಈ ಎಲ್ಲ ರೈತರಿಗೆ ಬರುವುದಿಲ್ಲ. ಯಾಕೆ ಬರುವುದಿಲ್ಲ, ಎಂಬುದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯ ಸಾರ್ವಜನಿಕರಿಗೆ ಉಪಯೋಗವಂತ ಮಾಹಿತಿಗಳು ಮತ್ತು ಸರ್ಕಾರದ ಯೋಜನೆಗಳ ಮಾಹಿತಿಯನ್ನ ಪಡ್ಕೋಬೇಕಾಗಿತ್ತಪ್ಪ ಅಂತಂದ್ರೆ ಒಂದು ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಹಾಕುವಂತ ವಿಡಿಯೋವನ್ನ ನೀವು ನೋಟಿಫಿಕೇಶನ್ ಆಗಿ ಪಡ್ಕೋಬೇಕಾಗಿತ್ತಂದ್ರೆ ಅಲ್ಲೊಂದು ಬೆಲ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೊದಲಿಗೆ ಆಲ್ ಅಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.